ಏನೋ ಮೆಸೇಜ್ ಬೇರೆ ಅಲ್ಲಾಡ್ಸ್ಬಿಟ್ಟವಳಲ್ಲಪ್ಪ. ಒಂದು ವಾರಕ್ಕೆ ಮುಂಚೆನೇ ಹೋಗ್ಬೇಕಂತೆ. ಇವರೆಲ್ಲ ಏನು ನನ್ನ ಮಕ್ಕಳಿಗೆ ಹಿಂಗೆ ಬಂದು ಮಾಡಿದ್ರೇನ್ರಿ? ಒಂದು ವಾರ ಮುಂಚೆನೇ ಬಂದ್ಬಿಡಿ ರತ್ನ ಅಂತ ಬಿಟ್ಟು ಅಲ್ಲಾಡಿಸ್ತಾಳಲ್ಲ. ಇವರೆಲ್ಲ ಒಂದು ವಾರ ಬೇಡ, 2 ದಿನ ಮುಂಚೆ ಬಂದಿದ್ರೆ ಇನ್ನೇನು ಬೇಡ. ಇವ್ರು ಯೋಗ್ತಾಗ ಬೆಂಕಿ ಹಾಕ ನಮ್ಮನ್ನೆಲ್ಲ ಕರೀತಾರೆ. ಯಾಕೆ ಹೇಳ್ರಿ, ನಾವು ಒಂಥರ ಮನೆ ಕೆಲಸ ಮಾಡೋಕ್ಕೆ ಲಾಯಕ್ಕಾಗಿದ್ದೀವಲ್ವಾ, ಅದಕ್ಕೆ ನಮ್ಮನ್ನ ನೋಡೇ ಕರೀತಾರೆ. ಅವರೆಲ್ಲ ಒಂಥರ ಅಫಿಷಿಯಲ್ ಮೇಂಟೈನ್ ಮಾಡ್ತಾರೆ, ಅದಕ್ಕೆ ಅವ್ರನ್ನ ಯಾರು ಕರಿಯಲ್ವಲ್ಲ. ಹಂಗೆ ಒಂದು ವಾರಕ್ಕೆ ಮುಂಚೆನೆ ಬಂದ್ಬಿಡಿ, 4 ದಿನ ಮುಂಚೆನೆ ಬಂದ್ಬಿಡಿ ಅಂತವ. ಅದು ಕರ್ಸ್ಕೊಳ್ಳೋದು ಬೇಡ ರೀ, ಕರ್ಸ್ಕೊಳ್ಳೋದು ಬೇಡ. ಅವ್ರವ್ರ ಮನ್ಸಿಗೆ ಅರ್ಥ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಮಾಡಿದಾರಲ್ಲ ಅವರು, ನಾವು ಅವ್ರ ಮನೆಗೆ ಹೋಗಿ ಮಾಡಬೇಕು ಅಂತ ಬಿಟ್ಟು ಅವ್ರ ತಲೇಲಿ ಇರಬೇಕು. ನನ್ನ ಮಕ್ಕಳು 2 ಮದುವೆ ಆಯಿತು, ಎರಡೆರಡು 4 ಬಾಣಿತನ ಆಯಿತು. ಎಷ್ಟು ದಿವಸ. ಅಯ್ಯೋ, ಏನೇನು ಮೆಸೇಜ್ಗಳು ಕಳಿಸ್ತಾರಪ್ಪ ದೇವ್ರೇ. ಇವಳು ನನ್ನ ಫ್ರೆಂಡು ಕಣ್ರಿ. ಇವತ್ತು ಅವಳದು ವೆಡ್ಡಿಂಗ್ ಡೇ. 3 ವರ್ಷ ಮುಂಚೆದು ಆ ಫೋಟೋ ಹಾಕಿದ್ದಾಳೆ ಸ್ಟೇಟಸಲ್ಲಿ. ಈಗಲೇ ಹೋಗಿ ತಿನ್ಕೊಂಬಂದ್ಬಿಟ್ಲ ನಾವು ಹೋಟ್ಲಲ್ಲಿ ಅಂತ ಏನು ಬಿಲ್ಡಪ್ ತೋರಿಸ್ತಾರಪ್ಪ ದೇವ್ರೆ. ಈ ರೇಂಜಿಗೆ ಇರಬಾರ್ದು ಬಿಲ್ಡಪ್. ಇದು ಯಾವ್ದಪ್ಪ ಮೆಸೇಜು? ಒಂದು ವಾರ ಮುಂಚೆನೆ ಬಂದ್ಬಿಡಿ ನಮ್ಮನೆ ಫಂಕ್ಷನ್ನಿಗೆ. ಏ ಸೀಮೆಗೆಲ್ಲಿ ಫಂಕ್ಷನ್ ಮಾಡ್ತಾವಳೆ ಶ್ರೀಮಂತ ಮಾಡೋದಕ್ಕೆ ಒಂದು ವಾರ ಮುಂಚೆನೆ ಹೋಗ್ಬೇಕಂತ ನಾನು. ಏನಕ್ಕೆ ಹೇಳ್ರಿ? ಎಲೆ ಎತ್ತಕ್ಕೆ. ಎಲೆ ಎತ್ತಿದ್ರು ಎತ್ತನ, ಅವ್ರು ನಮ್ಮನೆಗೆ ಬಂದು ಎಲೆ ಎತ್ತಿ ಊಟ ಬಡಿಸಿ ಎಲೆ ಎತ್ತಿದ್ರೆ ನಾವು ಮಾಡಿಬಿಟ್ಟೆ ಬರೋಣ. ಅವ್ರು ಬರ್ತಾರೆ ಸ್ಟೈಲಾಗಿ ಅಳ್ಳಾಡಿಸ್ಕೊಂಡೆ ಶ್ರೀಮಂತೆಲ್ಲ ಮುಗೀತು ಅನ್ನೋ ಮೂಮೆಂಟಿಗೆ ಬಂದ್ಬಿಟ್ರು. ಬಂದ್ಬಿಟ್ಟು ಏನೋ ಒಂದು ಕೈಯಲ್ಲಿರೋದನ್ನ ಹಿಂಗೆ ಕೊಟ್ಬಿಟ್ರು, ಚೆನ್ನಾಗಿ ಉಂಡ್ಬಿಟ್ರು, ಸೀದಾ ಹೋಗ್ಬಿಟ್ರು. ನಮಗೆ ಒಂದು ವಾರ ಮುಂಚೆನೇ ಬನ್ನಿ ಅಂತಾರೆ. ನಾವೇನು ಮನೆ ಕೆಲಸದವ್ರ? ಮನೆ ಕೆಲಸದವ್ರ ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮನೆ ಕೆಲಸ ನಾವೇ ಮಾಡ್ಕೊಳೋದು, ಅವ್ರ ಮನೆ ಕೆಲಸ ಮಾಡೋಕ್ಕೆ ನಾವೇನಿಲ್ಲ. ಅವರು ಬಂದು ನಮ್ಮ ಮನೇಲಿ ಮಾಡಿದರೆ ನಮಗೂ ಆಸೆ ಆಗುತ್ತೆ, ಅಯ್ಯೋ ನಮ್ಮ ಮನೇಲಿ ಬಂದು ಮಾಡಿಬಿಟ್ಟು ಹೋಗಿದ್ದಾಳಪ್ಪ ಕೆಲಸನ ಮಾಡಬೇಕು ನಾವೇ ಅಂತ ಅನಿಸುತ್ತೆ ನಮ್ಮ ಮನಸ್ಸಿಗೂ. ಅವ್ರು ಯಾವಾಗ ಬಂದು ತಿಂದು ಕೈ ತೊಳ್ಕೊಂಡು ಎದ್ದೋದ್ರು ನಮಗೂ ಹಂಗೆ ಅನಿಸುತ್ತೆ, ಒಂದು ವಾರ ಮುಂಚೆ ಹೋಗ್ಬೇಕಂತ. ಏನಕ್ಕೋ ಕಾಣೆ. ಅಲ್ಲ ರೀ, ಕೆಲವು ಜನ ಹೆಂಗ್ ಗೊತ್ತಾ, ನಮ್ಮನ್ನ ಚೆನ್ನಾಗಿ ಬಳಸ್ಕೊಂಡ್ಬಿಡ್ತಾರೆ. ಎಲೆ ಎತ್ತಕ್ಕಿರ್ಬೋದು, ಗುಡ್ಸಕ್ಕಿರ್ಬೋದು, ತೊಳಿಯಕ್ಕಿರ್ಬೋದು, ಬಳಿಯಕ್ಕಿರ್ಬೋದು, ಚೆನ್ನಾಗಿ ಯೂಸ್ ಮಾಡ್ಕೊಂತಾರೆ. ಅವ್ರು ಮಾತ್ರ ನಮ್ಮ ಮನೆಗಳಿಗೆ ಬಂದು ಬಗ್ಗಲ್ಲ.
ಅವರು ನಮ್ಮನೆಗೆ ಬಂದಿದ್ರು ಕಣ್ರಿ. ನಮ್ಮನೆಗೆ ಬಂದಾಗ ಅವ್ರ ಹೆಸರಂತೂ ನಾನು ಹೇಳಲ್ಲ, ದಯವಿಟ್ಟು. ಬಂದರು ಸ್ಟೈಲಾಗಿ ಸ್ಟೈಲಾಗಿ ಎಲ್ಲರಿಗೂ ಹಾಯ್ ಬಾಯ್ ಅಂತ ಹೇಳ್ಬಿಟ್ಟು ಮಾತಾಡ್ಸಿದ್ರು. ಮಾತಾಡ್ಸ್ಬಿಟ್ಟು ಚೆನ್ನಾಗಿ ಊಟ ಮಾಡಿದ್ರು, ಕೈ ತೊಳ್ಕೊಂಡ್ರು, ಹೋದರು. ಹಂಗೆ ತಾನೇ ನಮ್ಮನ್ನು ಕರಿಬೇಕು. ಒಂದು ವಾರ ಮುಂಚೆ ಬನ್ನಿ ಅಂತ ಯಾಕೆ ಅನ್ಬೇಕು? ನಾವೇನು ಹಿಂದೆ ಮುಂದೆ ಏನು ಮಾತಾಡ್ತಾ ಇಲ್ಲ ರೀ, ಎದುರುಗಡೆನೆ ಮಾತಾಡ್ತಾ ಇರೋದು. ನಾವೇನಿದ್ರು ಅಲ್ಲೇ ಇಡ್ರ, ಅಲ್ಲೇ ಬಹುಮಾನ, ಅಲ್ಲೇ ಇಸ್ಕೋಬೇಕು ಬಹುಮಾನನ ಅವರು. ಅದನ್ನ ಬಿಟ್ಬಿಟ್ಟು ಒಂದು ವಾರ ಮುಂಚೆ ಬರ್ಬೇಕು, ಒಂದು ವಾರ ಮುಂಚೆ.